Hello friends, welcome back to my channel. ನಾನು ಭವ್ಯ. ಫ್ರೆಂಡ್ಸ್, ಇವತ್ತು ಡೈಲಿ ವ್ಲಾಗ್ ಮಾಡ್ತಿದ್ದೀನಿ. ಬೆಳಗ್ಗೆನೇ ಎದ್ದು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಹಾಗೆ ಹೆಲ್ದಿ ಆಗಿರೋದಕ್ಕೆ, ಆರೋಗ್ಯಕರವಾಗಿರೋದಕ್ಕೆ ಯಾವ ರೀತಿ ಫುಡ್ನ ತೊಗೊಳ್ಬೇಕು ಅನ್ನೋದನ್ನು ತೋರಿಸ್ತಿದ್ದೀನಿ. ನಮ್ಮನೇಲಿ ಬೆಳಗ್ಗೆ ಎದ್ದು ನಾವೆಲ್ಲ ಈ ರೀತಿ ಡ್ರೈ ಫ್ರೂಟ್ಸ್ನ ತೊಗೊಳ್ತೀವಿ. ಹಾಗೆ ಒಂದು ಮೊಟ್ಟೆನೂ ಕೂಡ ತೊಗೊಳ್ತೀವಿ. ಈ ರೀತಿ ಮಂಡೇ ಹಾಗೆ ಸ್ಯಾಟರ್ಡೇ ಈ ಟೈಮಲ್ಲೆಲ್ಲ ನಾನು ಮೊಟ್ಟೆನ ಸ್ಕಿಪ್ ಮಾಡಿ ಅಲ್ಲಿ ಕ್ಯಾರೆಟ್ ಈ ರೀತಿ ತೊಗೊಳ್ತೀವಿ. ಡ್ರೈ ಫ್ರೂಟ್ಸ್ ತೊಗೊಳ್ಳೋದು ತುಂಬಾ ಒಳ್ಳೆಯದು, ತುಂಬ ಹೆಲ್ದಿ ಆಗಿರ್ತೀವಿ. ಸೊ ಬೆಳಗ್ಗೆನೇ ಎದ್ದು ತೊಗೊಂಡ್ರೆ ತುಂಬಾ ಒಳ್ಳೆಯದು. ಹಾಗೆ ಇವತ್ತು ಒಂದು ಡ್ರಿಂಕ್ ಮಾಡೋಣ, ಒಂದು ಹೆಲ್ದಿ ಡ್ರಿಂಕ್ ಮಾಡೋಣ ಅಂತ ಹೇಳಿ ABC juice ಮಾಡೋಣ ಅಂತ ಮಾಡ್ತಿದ್ದೀನಿ. ನಾನು ಇದಕ್ಕೆ ಆ್ಯಪಲ್, ಹಾಗೆ ಒಂದು 4 ಕ್ಯಾರೆಟು, ಹಾಗೆ ಬೀಟ್ರೋಟ್, ಹಾಗೆ ಸ್ವಲ್ಪ ಶುಂಠಿ, ಸ್ವಲ್ಪ ಲೆಮನ್ ತೊಗೊಂಡಿದ್ದೀನಿ. ಅರ್ಧ ಹೋಳು ಲೆಮನ್ನ ತೊಗೊಂಡಿದ್ದೀನಿ. ಫಸ್ಟು ಇದರ ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ಕಟ್ ಮಾಡ್ಕೊಳ್ಬೇಕು. ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಳ್ಳೋಣ. ABC ಜ್ಯೂಸ್ನ ತಗೊಳ್ಳೋದ್ರಿಂದ ಏನೆಲ್ಲ ಯೂಸ್ ಇದೆ ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ABC ಜ್ಯೂಸ್ನ ತಗೊಳ್ಳೋದ್ರಿಂದ ತುಂಬಾ ಹೆಲ್ದಿ ಆಗಿರ್ತೀವಿ. ಹಾಗೆ ನಮ್ಮ ಸ್ಕಿನ್ ತುಂಬಾ ಗ್ಲೋಯಿಂಗ್ ಆಗಿರುತ್ತೆ. ಹಾಗೆ ಏರ್ ಫಾಲ್ ಆಗ್ತಿದ್ರೆ ಅದು ಕೂಡ ಕಡಿಮೆ ಆಗುತ್ತೆ. ಹಾಗೆ ನಿಮಗೇನಾದರೂ ಡೈಜೆಷನ್ ಪ್ರಾಬ್ಲಮ್ ಇದ್ದರೆ ಅದು ಕೂಡ ಸಾಲ್ವ್ ಆಗುತ್ತೆ. ತುಂಬಾ ಒಳ್ಳೆಯದು. ಕ್ಯಾರೆಟ್ನ ಡೈಲಿ ತಗೊಳ್ಳೋದ್ರಿಂದ ಕಣ್ಣಿಗೆಲ್ಲ ಒಳ್ಳೆಯದಲ್ವ. ಹಾಗೆ ದೊಡ್ಡವ್ರು ಹೇಳ್ತಿರ್ತಾರೆ, ಡೈಲಿ ಒಂದು ಆ್ಯಪಲ್ನ ತೊಗೊಂಡ್ರೆ ಡಾಕ್ಟರ್ ಹತ್ರ ಹೋಗಾಗೆ ಇಲ್ಲ ಅಂತ. ಹಾಗೆ ಬೀಟ್ರೂಟಿಂದ ಬ್ಲಡ್ ಕಡಿಮೆ ಇದೆ ಅಂತಾರಲ್ಲ, ಅವ್ರಿಗಂತೂ ತುಂಬಾ ಒಳ್ಳೆಯದು. ಹಾಗೆ ಎಲ್ಲರೂ ಕೂಡ ಈ ಡ್ರಿಂಕ್ನ ತೊಗೊಳ್ಬೋದು, ಚಿಕ್ಕ ಮಕ್ಕಳಿಂದ ದೊಡ್ಡವ್ರವರೆಗೂ ತೊಗೊಳ್ಬೋದು. ತುಂಬಾ ಒಳ್ಳೆಯದು. ಡೈಲಿ ತಗೊಂಡ್ರೆ ಇನ್ನೂ ಒಳ್ಳೆಯದು. ಬಟ್ ಡೈಲಿ ತೊಗೊಳೋದಕ್ಕಾಗಲ್ಲ ಅಂತನೋರು ಅಟ್ಲೀಸ್ಟ್ ವೀಕ್ಲಿ ಒನ್ time ಆದರೂ ತೊಗೊಂಡ್ರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಈ ಒಂದು ಜ್ಯೂಸಿಂದ ಇದೊಂಥರ ಮಿರಾಕಲ್ ಜ್ಯೂಸ್ ಅಂತಲೇ ಹೇಳ್ಬೋದು. ಅಷ್ಟು ಹೆಲ್ದಿ ಆಗಿರ್ಬೋದು. ನಾನು ಸ್ವಲ್ಪ ರುಬ್ಕೊಬಿಟ್ಟು ಆಮೇಲೆ ಸ್ವಲ್ಪ ನೀರನ್ನ ಹಾಕ್ಕೊಳ್ತಿದ್ದೀನಿ. ಯಾಕಂದರೆ ಒಂದೇ ಸಲ ನೀರನ್ನ ಹಾಕ್ಕೊಬಿಟ್ರೆ ಅದು ಜ್ಯೂಸ್ ಥರ ಬರೋದಿಲ್ಲ, ಫುಲ್ಲು ಒಂಥರ ಆಗಿಬಿಡುತ್ತೆ, ಚೆನ್ನಾಗಿ ಪೇಸ್ಟ್ ಆಗೋಲ್ಲ. ಫಸ್ಟು ಅದನ್ನು ರುಬ್ಕೊಳ್ಳಿ, ಅದಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಡ್ರಿಂಕ್. ನಾನು ಸಹ ಡೈಲಿ ಬೇರೆ ಬೇರೆ ಥರದ ಹೆಲ್ದಿ ಡ್ರಿಂಕ್ಗಳನ್ನ ಟ್ರೈ ಮಾಡ್ತಿದ್ದೀನಿ. Because ಯಾವಾಗಲೂ ಹೆಲ್ದಿ ಫುಡ್ ರೊಟೀನ್ನ ನಾವು ಫಾಲೋ ಮಾಡೋದ್ರಿಂದ ನಾವು ಕೂಡ ಹೆಲ್ದಿ ಆಗಿರ್ತೀವಿ ಅನ್ನೋ ಕಾರಣಕ್ಕೆ ನಾನು ಈ ರೀತಿ ಈಗ ಡೈಲಿ ಫಾಲೋ ಮಾಡ್ತಿದ್ದೀನಿ. ನೀವು ಕೂಡ ಫಾಲೋ ಮಾಡಿ. ಹಾಗೆ ನಾನು ಕುಡಿತಿದ್ದೆ, ಸಂಜು ಒಂದು <laughs> ವೀಡಿಯೋ ಮಾಡ್ತೀನಿ ಅಂದ್ಬಿಟ್ಟು ಮಾಡ್ತಿದ್ದಾರೆ. ನನಗೆ ಸಿಕ್ಕಾಪಟ್ಟೆ ರೇಗಿಸ್ಕೊಂಡು ತಮಾಷೆ ಮಾಡಿಕೊಂಡು ವಿಡಿಯೋ ಮಾಡ್ತಿದ್ರು. ನನಗೆ ನಗುನ ಅವಾಯ್ಡ್ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ಕೊನೆಗೆ ನಕ್ಕು ನಕ್ಕು ಸಾಕಾಯಿತು, ಅಷ್ಟು ಹಾಗೆ ಹೀಗೆ ಅಂತ ರೇಗಿಸ್ತಿದ್ರು. ಹಾಗೆ ಇವತ್ತು ತಿಂಡಿಗೆ ದೋಸೆ ಮಾಡಿದ್ದೆ. ದೋಸೆ ಮತ್ತು ಬೀಟ್ರೋಟ್ ಪಲ್ಯ ಮಾಡಿದ್ದೆ. ಚಿನ್ನು ಸ್ಕೂಲ್ಗೆ ಹೋಗ್ತಾನಲ್ವ, ಸೊ ಅವನಿಗೆ ಅಂತ ಹೇಳಿ ದೋಸೆ ಹಾಕ್ತಿದ್ದೀನಿ. ನಾನು ಸ್ವಲ್ಪ ತಿಂಡಿ ತಿನ್ನೋದು ಸ್ವಲ್ಪ ಲೇಟೇ ಆಗುತ್ತೆ, ಯಾಕಂದರೆ ಬೆಳಗ್ಗೆನೇ ಎದ್ದು ಜ್ಯೂಸ್ ಎಲ್ಲ ತೊಗೊಂಡಿರ್ತೀನಲ್ವ, ಬೇಗ ಹಸಿವಾಗಲ್ಲ. ಸೊ ಸ್ವಲ್ಪ ಲೇಟಾಗಿ ತೊಗೊಳ್ತೀನಿ. ಅವನಿಗೆ ಲೇಟಾಗುತ್ತೆ ಅಂತ ಹೇಳಿ ಸ್ಕೂಲ್ಗೆ ಮತ್ತು ಇಲ್ಲಿ ತಿನ್ನೋದಕ್ಕೆ ಅಂತ ಅಂದ್ಬಿಟ್ಟು ಹಾಕ್ತಿದ್ದೆ.
ನನ್ನ ಮಗನಿಗೆ ದೋಸೆ ಅಂತಂದರೆ ಎಷ್ಟು ಇಷ್ಟ ಅಂತಂದರೆ ಅವ್ನು ಬೆಳಗ್ಗೆನೂ ತಿಂತಾನೆ, ಸ್ಕೂಲ್ಗೂ ತೊಗೊಂಡೋಗಿರ್ತಾನೆ, ಸ್ಕೂಲಿಂದ ಬಂದು ತಿಂತಾನೆ, ನೈಟ್ ಮಲಗಬೇಕಾದ್ರೂ ಅಮ್ಮ ನಂಗೆ ದೋಸೆನೇ ಕೊಡು ಅಂತ ಹೇಳ್ತಾನೆ. ಅಷ್ಟು ಇಷ್ಟ ಅವನಿಗೆ ದೋಸೆ. ನೋಡಿ ದೋಸೆ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಅದಕ್ಕೆ ಬೀಟ್ರೂಟ್ ಪಲ್ಯ ಕೂಡ ಮಾಡಿದ್ದೆ. ಹಾಗೆ ಸಂಜು ಕೂಡ ತಿಂಡಿಗೆ ರೆಡಿಯಾಗಿ ಕೂತಿದ್ರು. ಸೊ ಸಂಜುಗೂ ಮತ್ತು ಚಿನ್ನುಗೆ ಇಬ್ಬರಿಗೂ ದೋಸೆನ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನೇನು ಸ್ಕೂಲ್ಗೆ ಲೇಟ್ ಆಯಿತು. ಚಿನ್ನುನು ತಿಂಡಿ ತಿಂದ್ಬಿಟ್ಟು ಇನ್ನೇನು ಸ್ಕೂಲ್ಗೆ ಹೊರಡ್ತಾನೆ. ಚಿನ್ನು ಬಾಯ್.
Boy, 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 boy.
ಸಂಜುಗೆ ಇವತ್ತು ಆಫೀಸ್ ರಜಾ ಇದೆ, ಸೊ ಆರಾಮಾಗಿ ಕರ್ಕೊಂಡು ಹೋಗ್ತಿದ್ದಾರೆ. ಚಿನ್ನು ಅಂತೂ ರೋಡ್ ಉದ್ದಕ್ಕೂ ಸುಮ್ಮನೆ ಹೋಗೋದೇ ಇಲ್ಲ, ಡಾನ್ಸ್ ಮಾಡೋದು, ಅದು ಮಾಡೋದು, ಇದು ಮಾಡೋದು, ಚೇಷ್ಟೆ ಮಾಡೋದು, ಜಂಪ್ ಮಾಡೋದು, ಇದೇ ರೀತಿ ಮಾಡ್ಕೊಂಡು ಹೋಗ್ತಾನೆ. ತುಂಬ ಚೇಷ್ಟೆ ಅವನಂತೂ. ಹಾಗೆ ಸ್ಕೂಲಿಂದ ಬಂದಾದಮೇಲೆ ಅವನಿಗೆ ABC juice ಕೊಡ್ತಿದ್ದೀನಿ. ಅವ್ನಿಗೆ ಅಷ್ಟೊಂದು ಇಷ್ಟ ಇಲ್ಲ ಈ ಜ್ಯೂಸು, ಬೆಳಗ್ಗೆ ಕುಡಿಲಿಲ್ಲ, ಸೊ ಇವಾಗ ಕೊಟ್ಟಿದ್ದೀನಿ. ಹೇಗಿದೆ? ಸ್ಟಾರ್ಟಿಂಗ್ ಸ್ವಲ್ಪ ಕುಡ್ದ, ಅದಾದಮೇಲೆ ಅಮ್ಮ ಬರೀ ಆ್ಯಪಲ್ ಜ್ಯೂಸ್ ಮಾಡಮ್ಮ, ಫುಲ್ ಈ ವೆಜಿಟೇಬಲ್ ಎಲ್ಲ ಹಾಕಿದ್ಯಾ, ಅದಕ್ಕೆ ನಂಗೆ ಇಷ್ಟ ಆಗಲ್ಲ ಇದು, ಬರೀ ಆ್ಯಪಲ್ ಹಾಕಿ ಮಾಡಮ್ಮ ಅಂತ ಹೇಳ್ತಿದ್ದ ಅವನು. ಬರೀ ಆ್ಯಪಲ್ ಜ್ಯೂಸ್ ಆದರೆ ತುಂಬ ಇಷ್ಟಪಟ್ಟು ಕುಡಿತಾನೆ. ನಾನು ಇದಕ್ಕೆ ಕ್ಯಾರೆಟ್ ಬೀಟ್ರೋಟ್ ಎಲ್ಲ ಹಾಕಿದ್ದೀನಲ್ವ, ಅದಕ್ಕೆ ಅವನಿಗೆ ಅಷ್ಟೊಂದೇನು ಇಷ್ಟ ಆಗ್ತಿಲ್ಲ. ಆದರೆ ತುಂಬ ಹೆಲ್ದಿ ಡ್ರಿಂಕ್ ಕಣಪ್ಪ, ಕುಡಿಯಪ್ಪ ಅಂತ ಹೇಳಿದೆ. ಮೆಮೊರಿ ಪವರ್ ಕೂಡ ಜಾಸ್ತಿ ಆಗುತ್ತೆ ಮಕ್ಕಳಿಗೆ ಈ ಒಂದು ಡ್ರಿಂಕಿಂದ. ಅಟ್ಲೀಸ್ಟ್ ವೀಕ್ಲಿ ಒನ್ ಟೈಮ್ ಆದರೂ ABC ಜ್ಯೂಸನ್ನ ತಗೊಳ್ಳೋದು ತುಂಬಾ ಒಳ್ಳೆಯದು. ಅದರಲ್ಲೂ ಮಕ್ಕಳಿಗೆ ಬ್ರೈನ್ ಡೆವಲಪ್ಮೆಂಟ್ ಆಗುತ್ತೆ, ಹಾಗೆ ಮೆಮೊರಿ ಪವರ್ ಕೂಡ ತುಂಬಾ ಜಾಸ್ತಿ ಆಗುತ್ತೆ. ಅದನ್ನೇ ಅವ್ರ ಪಪ್ಪನಿಗೆ ನಾನು ಹೇಳಿದ್ನೆ, ಅವನು ಹೇಳ್ತಿದ್ದಾನೆ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ ಅದಕ್ಕೆ ತಗೊಳ್ತಿದ್ದೀನಿ ಅಂತ. ಹಾಗೆ ಸ್ವಲ್ಪ ಔಟ್ಸೈಡ್ ಹೋಗೋದಿತ್ತು, ಸ್ವಲ್ಪ ಬ್ಯಾಂಕ್ ಹೋಗಬೇಕಿತ್ತು, ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಇದೆ ಅಂತ ಹೊರಟಿದ್ದೀವಿ. ಇವ್ನು ಸ್ಕೂಲಿಂದ ಬರಲಿ ಅಂತ ವೆಯ್ಟ್ ಮಾಡ್ತಿದ್ದೋ. ಇವ್ನು ಸ್ಕೂಲಿಂದ ಬಂದಾದಮೇಲೆ ಇವನಿಗೆ ಜ್ಯೂಸ್ ಎಲ್ಲ ಕುಡಿಸ್ಕೊಂಡು ಸ್ವಲ್ಪ ಊಟ ತಿನ್ನಿಸ್ಕೊಂಡು ಇವಾಗ ಕರ್ಕೊಂಡು ಹೋಗ್ತಿದ್ದೀವಿ. ಹಾಗೂ ಇವನು ಬರೋದಕ್ಕೂ ಮುಂಚೆನೇ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಟೈಮ್ ಆಗಿಬಿಡುತ್ತೆ, ಅಕಸ್ಮಾತ್ ಅಲ್ಲೇನಾದರೂ ಲೇಟ್ ಆದರೆ ಇವನು ಸುಮ್ಮನೆ ಸ್ಕೂಲ್ ಹತ್ರ ವೆಯ್ಟ್ ಮಾಡಬೇಕಿರುತ್ತೆ ಅಂತ ಹೇಳಿ ಇವನನ್ನು ಕರ್ಕೊಂಡೇ ಹೋಗೋಣ ಅಂತ ಹೇಳಿಬಿಟ್ಟು ಇವನನ್ನು ಕರ್ಕೊಂಡು ಹೋಗ್ತಿದ್ದೀವಿ. ಮನೇಲಿ ಬೇರೆ ಯಾರೂ ನೋಡ್ಕೊಳ್ಳೋರು ಇಲ್ದಿರೋದ್ರಿಂದ ನಾವು ಹೋಗೋ ಕಡೆ ಎಲ್ಲ ನನ್ನ ಮಗನ ಕರ್ಕೊಂಡು ಹೋಗಲೇಬೇಕು. ತುಂಬ ಸಲ ಅನ್ನಿಸ್ತಿರುತ್ತೆ ನಮ್ಮ ಮನೇಲೂ ಯಾರಾದರೂ ನಮ್ಮ ಚಿನ್ನುಗೆ ಅಜ್ಜಿ ತಾತ ಈ ರೀತಿ ಎಲ್ಲ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಈ ಮನೆಯಲ್ಲಿ ಅಂತ. ಅಜ್ಜಿ ತಾತ ಎಲ್ಲ ಇದ್ದಾರೆ, ಬಟ್ ಅವರೆಲ್ಲ ಊರಲ್ಲಿದ್ದಾರೆ. ಅತ್ತೆ ಕೂಡ ಇದ್ದಾರೆ, ಬಟ್ ಮಾವ ಇಲ್ಲ. ಅತ್ತೆ ಕೂಡ ಊರಲ್ಲಿದ್ದಾರೆ. ಅವರು ನಾನು ಕರೀತಾನೆ ಇರ್ತೀನಿ ಬನ್ನಿ ಅಂತ, ಅವರು ನೆಕ್ಸ್ಟ್ ಟೈಮ್ ಬರ್ತೀನಿ ಅಂತ ಹೇಳ್ತಾನೆ ಇರ್ತಾರೆ. ಅವ್ರಿಗೆ ಸಿಟಿ ಅಷ್ಟೊಂದೇನು ಇಷ್ಟ ಆಗಲ್ಲ. ಹಾಗಾಗಿ ನನ್ನ ಮಗನ ಒಬ್ಬನ್ನೇ ಮನೇಲಿ ಬಿಡೋಕ್ಕಾಗದೆ ಹೋಗಿದ್ದ ಕಡೆ ಎಲ್ಲ ಕರ್ಕೊಂಡು ಹೋಗೋ ಥರ ಆಯಿತು ಫ್ರೆಂಡ್ಸ್. ಹಾಗೆ ನಾನು ಬ್ಯಾಂಕಲ್ಲಿ ಒಂದು ನೋಟಿಸ್ನ ನೋಡಿದೆ. ನಿಮ್ಮ ಹತ್ರ ಯಾವುದಾದ್ರೂ ಹರಿದೋಗಿರೋ ನೋಟು, ಈ ಥರ ಹಳೆ ನೋಟು ಈ ಥರ ಎಲ್ಲ ಇದ್ದು ವೇಸ್ಟು ಅಂತ ನೀವೇನಾದರೂ ಇಟ್ಬಿಟ್ಟಿದ್ರೆ ತುಂಬ ಜನ ಬೇಜಾರು ಮಾಡ್ಕೊಳ್ತಿದ್ದೀರಾ, 500 ರೂಪಾಯಿ ನೋಟು ಈ ಥರದ್ದೆಲ್ಲ ಹರಿದೋದಾಗ ವೇಸ್ಟ್ ಆಗೋಯ್ತಲ್ಲ ಅಂತ. ಆ ಥರದ್ದು ನೋಟ್ಗಳನ್ನ ಬ್ಯಾಂಕಿಗೆ ಕೊಟ್ಟರೆ ಅವರು ನಿಮಗೆ ಚೆನ್ನಾಗಿರೋ ನೋಟನ್ನ ಕೊಡ್ತಾರೆ. ನೋಟಿಸ್ನ ನೋಡಿದೆ, ಸೊ ಯಾರಿಗಾದರೂ ಹೆಲ್ಪ್ ಆಗುತ್ತೆ ಅಂತ ಹೇಳಿ ನಾನು ಇದನ್ನು ಹೇಳ್ತಿದ್ದೀನಿ. ಯಾರಿಗಾದರೂ ನೋಟ್ ಹರಿದೋಗಿದ್ರೆ ಹೋಗಿ ಕೊಡಿ, ಕೊಡ್ತಾರೆ. ಹಾಗೆ ಬ್ಯಾಂಕಿಂದ ಬರ್ತಾ ಫ್ರೂಟ್ಸ್ನ ನೋಡಿದ್ವಿ. ಡ್ರ್ಯಾಗನ್ ಫ್ರೂಟ್ ಎಲ್ಲ ತುಂಬಾ ಫ್ರೆಶ್ ಆಗಿತ್ತು. ಚಿನ್ನುಗೆ ತುಂಬ ಇಷ್ಟ ಆಗುತ್ತೆ ಈ ಥರ ಫ್ರೂಟ್ಸ್ ಎಲ್ಲ. ಈ ಥರ ಡಿಫ್ರೆಂಟ್ ಆಗಿರೋಂಥ ಟೇಸ್ಟ್ ಫ್ರೂಟ್ಸು ಕೂಡ ಅವನಿಗೆ ತುಂಬ ಇಷ್ಟ ಆಗುತ್ತೆ. ಸೊ ಅದನ್ನು ತಗೊಳ್ಳೋಣ ಅಂತೇಳಿ, ಫ್ರೆಶ್ ಆಗಿತ್ತಲ್ಲ, ಸೊ ತಗೊಳ್ಳೋಣ ಅಂತ ಹೇಳಿ ತಗೊಳ್ತಿದ್ದೀವಿ. ನನ್ನ ಮಗನಿಗೆ ಫ್ರೂಟ್ಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅವ್ನು ಬೇಕಾದ್ರೆ ಊಟ ಇಲ್ಲದೆ ಬೇಕಾದರೂ ಇರ್ತಾನೆ, ಫ್ರೂಟ್ಸ್ ಅಂದರೆ ಅಷ್ಟು ಇಷ್ಟ. ಫ್ರೂಟ್ಸ್ ಏನಾದರೂ ಮನೇಲಿ ಇದ್ಬಿಟ್ರೆ ಅವನು ಊಟನೇ ಬೇಡ ಅಂತಿರ್ತಾನೆ, ಬರೀ ಹೋಗೋದು ಬರೋದು ಫ್ರೂಟ್ಸ್ ತೊಗೊಂಡು ತಿನ್ನೋದು ಈ ರೀತಿ ಮಾಡ್ತಾನೆ. ಅಷ್ಟೊಂದು ಇಷ್ಟಪಡ್ತಾನೆ ಅವನು. ಆದರೆ ವೆಜಿಟೇಬಲ್ಸ್ ಅಷ್ಟು ಇಷ್ಟಪಡಲ್ಲ, ಫ್ರೂಟ್ಸ್ ಮಾತ್ರ ಸಿಕ್ಕಾಪಟ್ಟೆ ಇಷ್ಟಪಡ್ತಾನೆ. ಹಾಗೆ ನನ್ನ ತಂಗಿ ಮಕ್ಕಳೆಲ್ಲ ಅಜ್ಜಿ ಮನೆಗೆ ಹೋಗಿದ್ದಾರೆ ಅನ್ನೋ ವಿಷಯ ಅವನಿಗೆ ಗೊತ್ತಾಗ್ಬಿಟ್ಟು ಸ್ವಲ್ಪ ಬೇಜಾರು ಮಾಡ್ಕೊಂಡಿದ್ದ. ಅಜ್ಜಿ ಮನೆಗೆ ನಾನು ಹೋಗಬೇಕು, ಪ್ಲೀಸ್ ಹೋಗೋಣ ಪಪ್ಪ, ನಮ್ಮ ಮನೆಗೆ ಬೇಡ, ಅಜ್ಜಿ ಮನೆಗೆ ಹೋಗೋಣ ಅಂತ ಹೇಳ್ತಿದ್ದ. ಸೊ ಅವನಿಗೆ ಬೇಜಾರಾಗಬಾರ್ದು ಅಂತ ಹೇಳಿ ಒಂದು ಲಾಂಗ್ ಡ್ರೈವ್ ಹೋಗ್ಬಿಟ್ಟು ಮನೆಗೆ ಹೋಗೋಣ, ನೆಕ್ಸ್ಟ್ ವೀಕ್ ಹೋಗೋಣ ಬಿಡಪ್ಪ ಅಂತ ಹೇಳಿ ಅವನಿಗೆ ಸಮಾಧಾನ ಮಾಡಿ ಹಾಗೆ ಒಂದು ಸ್ವಲ್ಪ ಲಾಂಗ್ ಡ್ರೈವ್ ಹೋಗೋಣ ಅಂತ ಹೇಳಿ ಹೋಗ್ತಿದ್ದೀವಿ. ಇಲ್ಲೆಲ್ಲ ಅಂತೂ ವೆದರ್ ತುಂಬಾ ಕೂಲಾಗಿತ್ತು, ತುಂಬಾ ಚೆನ್ನಾಗಿತ್ತು. ಚಿನ್ನು ಫಾರೆಸ್ಟಿಗೆ ಬಂದಿದ್ದೀವಿ ಅಲ್ವಮ್ಮ ಅಂತ ಹೇಳ್ಕೊಂಡು ನೋಡ್ತಿದ್ದ. ಸೊ ಅವನಿಗೆ ಖುಷಿ ಆಗಲಿ ಅಂತ ಹೇಳಿ ಒಂದು ಲಾಂಗ್ ಡ್ರೈವ್ನ ಕರ್ಕೊಂಡು ಹೋಗ್ಬಿಟ್ಟು ಆಮೇಲೆ ಮನೆಗೆ ಹೊರಟ್ವಿ. ಫ್ರೆಂಡ್ಸ್, ಮನೆಗೆ ಬಂದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ಸ್ವಲ್ಪ ಟಯರ್ಡ್ ಆಗಿತ್ತು, ಸ್ವಲ್ಪ ರೆಸ್ಟ್ ಮಾಡ್ತಿದ್ದೆ. ಅದಾದಮೇಲೆ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಚಿನ್ನುಗೆ ನಾಳೆ ಡ್ರಾಯಿಂಗ್ ಕಾಂಪಿಟೇಷನ್ ಇದೆ, ಹಾಗೆ ಮತ್ತು ಕ್ಲೇನಲ್ಲಿ ಫ್ರೂಟ್ಸ್ ಮತ್ತು ವೆಜಿಟೇಬಲ್ಸ್ ಎಲ್ಲ ಮಾಡೋವಂಥ ಆ್ಯಕ್ಟಿವಿಟಿ ಇದೆ. ಸೊ ಅದಕ್ಕೆ ಅವನು ಪ್ರಾಕ್ಟೀಸ್ ಮಾಡ್ಕೊಳ್ತಿದ್ದಾನೆ, ಕ್ಲೇ ತರಿಸ್ಕೊಂಡು ಮನೇಲಿ ಫ್ರೂಟ್ಸು ವೆಜಿಟೇಬಲ್ಸ್ ಎಲ್ಲ ಮಾಡೋದನ್ನು ಕಲ್ತ್ಕೊಳ್ತಿದ್ದಾನೆ. ನಾನು ಸ್ವಲ್ಪ ಹೇಳ್ಕೊಟ್ಟೆ, ಈ ರೀತಿ ಮಾಡು ಚೆನ್ನಾಗಿರುತ್ತೆ ಅಂತ ಹೇಳಿ ಅವ್ರ ಪಪ್ಪನೂ ಹೇಳ್ಕೊಟ್ರು. ಸೊ ಇವಾಗ ಅವನೇ ಪ್ರಾಕ್ಟೀಸ್ ಮಾಡ್ಕೊಳ್ತಿದ್ದಾನೆ, ನಾಳೆ ಸ್ಕೂಲಲ್ಲಿ ಮಾಡಬೇಕು ಅಂತ. ಹೇಗೆಲ್ಲ ಮಾಡ್ತಾನೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ ನೋಡಿ. ಹಾಗೆ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಈ ರೀತಿ ಕ್ಲೇ ಎಲ್ಲನೂ ತಂದು ಕೊಡಿ ಮನೇಲಿ. ಅವರು ಕೂಡ ಈ ವೆಜಿಟೇಬಲ್ಸು, ಫ್ರೂಟ್ಸು ಈ ಥರ ಬೇರೆ ಬೇರೆ ಥರದ್ದೆಲ್ಲ ಮಾಡಿ ತುಂಬಾ ಖುಷಿ ಪಡ್ತಾರೆ. ಮತ್ತು ಸ್ವಲ್ಪ ಸೈಲೆಂಟಾಗಿ ಇರಿಸೋದಕ್ಕೆ ಇದೊಂದು ಒಳ್ಳೆ ಐಡಿಯಾ ಅಂತಲೇ ಹೇಳ್ಬೋದು.
Start.
My name is Tanvit. This is radish. This is banana. This is tomato. This is dragon fruit. This is carrots. This is lemons. This is apple. This is pumpkin.
So why are you did these many vegetables and fruits?
Why means because tomorrow drawing competition is that why.
Oh, for drawing competition you did these fruits and vegetables or what? Clay competition or drawing competition?
Clay drawing hall.
ಚಿನ್ನು, ಏನೇನು ಮಾಡಿದ್ಯಾ ತೋರಿಸು.
Radish, banana, tomato, dragon fruit, carrot, lemon, pumpkin.
Okay. ಏನಕ್ಕೆ ಮಾಡಿದ್ಯಾ?
Not pumpkin, apple.
Green apple.
Green apple.
<laughs> Okay friends, ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವೀಡಿಯೋಸ್ನ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಾಚ್ ಮಾಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. Until then, take care, bye, thank you for watching.